ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗ್ತಾ ಬಂತು. ಊಟ ಎಲ್ಲ ಮಾಡಿದ್ವಿ. ಸ್ವಲ್ಪ ಪಾನಿಪುರಿ ತಿನ್ನಬೇಕು ಅನಿಸ್ತಾ ಇತ್ತು. ಆಚೆ ಯಾಕೋ ತಿನ್ನೋಕ್ಕೆ ಮನಸ್ಸು ಬರಲಿಲ್ಲ. ತಿನ್ನೋಣ, ಮನೇಲಿ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತಾ ಇತ್ತು. ಪೂರಿ ಮಾ ರೆಡಿಮೇಡ್ದು ಪೂರಿ ಬರುತ್ತಲ್ಲ, ಅಂದರೆ ಎಣ್ಣೆಗೆ ಹಾಕ್ತೀವಲ್ಲ ನಾವು, ಆ ಥರದ ಪೂರಿ ಇತ್ತು ಮನೇಲಿ. ಅದಕ್ಕೆ ಬಟಾಣಿ ಆಲೂಗಡ್ಡೆ ಎಲ್ಲ ಬೇಯಿಸ್ಬಿಟ್ಟು ಒಂಚೂರು ಗೋಲ್ಗಪ್ಪ ಪಾನಿಪುರಿ ಏನು ಹೇಳ್ತೀವಿ ಅದು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಮಗ ಓದ್ತಾ ಇದ್ದಾನೆ, ಟೆಸ್ಟ್ ನಡೀತಿದೆ ಅಲ್ಲ, ನಾಳೆ ಫಿಸಿಕ್ಸ್ ಇದೆ ಅಂತ, ಅದಕ್ಕೆ ಅವನು ಸ್ವಲ್ಪ ಓದ್ತಾ ಓದಿಸ್ತಾ ಕೂತಿದ್ದೆ. ಇವಾಗ ಪಾನಿಪುರಿ ಮಾಡೋಣ ಅಂತ ಬಂದಿದ್ದೀನಿ. ಬರೀ ತುಂಬ ಸಿಂಪಲಾಗಿ ಮಾಡೋದು, ನಾನೇನು ತುಂಬ ಏನಿದೆ ಮನೇಲಿ ಅದನ್ನೇ ಹಾಕ್ಕೊಂಡು ಮಾಡ್ಕೋತೀನಿ. ತುಂಬ ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ. ಸ್ವಲ್ಪ ಪುದೀನ ಸ್ವಲ್ಪ ಇದೆ ಮನೇಲಿ, ಸೊ ಅದನ್ನೇ ಹಾಕೋತಾ ಇದ್ದೀನಿ. ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಏನದು ಹುಣಸೆಹಣ್ಣು ಸ್ವಲ್ಪ. ನಾನು ಖಾರ ಸ ಪಾನಿ ಸಪ್ರೇಟು, ಸ್ವೀಟ್ ಪಾನಿ ಸಪ್ರೇಟ್ ಎಲ್ಲ ಏನೂ ಮಾಡ್ತಾಯಿಲ್ಲ, ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಶುಂಠಿ, ಪೆಪ್ಪರ್ ಪೌಡರ್ಸ್, ಪೆಪ್ಪರ್ ಸ್ವಲ್ಪ, ಜೀರಿಗೆ ಸ್ವಲ್ಪ, ಇದಿಷ್ಟು ಹಾಕೊಂಡಿದ್ದೀನಿ. ಬೆಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಸ್ವೀಟ್ ಪಾನಿ ಸಪ್ರೇಟು, ಖಾರ ಪಾನಿ ಸಪ್ರೇಟ್ ಎಲ್ಲ ಏನೂ ಮಾಡ್ತಿಲ್ಲ. ಇದಿಷ್ಟು ಹಾಕೊಂಡು ಸ್ವಲ್ಪ ನೀರು ಹಾಕೋತೀನಿ ಇದಕ್ಕೆ. ಇದಿಷ್ಟು ಹಾಕೊಂಡು ರುಬ್ಕೊಳ್ಳೋಣ. ಈಗ ನಾವೇನು ರುಬ್ಕೊಂಡಿದ್ದಲ್ಲ, ಸ್ವಲ್ಪ ಚೆನ್ನಾಗಿ ಪೇಸ್ಟ್ ಥರ ಮಾಡ್ಕೊಳ್ಳಿ. ನಿಮಗೆ ಬೇಕಂದರೆ ಫಿಲ್ಟ್ರ್ ಕೂಡ ಮಾಡ್ಬೋದು. ನಾನು ಫಿಲ್ಟ್ರ್ ಮಾಡಿಲ್ಲ, ಹಾಕಿರೋದೆಲ್ಲ ಕೊತ್ತಂಬರಿ ಪುದೀನ ಎಲ್ಲ ಚೆನ್ನಾಗಿ ಪೇಸ್ಟ್ ಆಗಿರುತ್ತೆ, ಹಾಗೆ ಚೆನ್ನಾಗಿರುತ್ತೆ ಅಂತ. ನಿಮಗೆ ಪಾನಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಬ್ಲ್ಯಾಕ್ ಸಾಲ್ಟ್ ಬರುತ್ತಲ್ಲ, ಅದನ್ನು ಹಾಕಿದ್ದೀನಿ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ರುಚಿ ನೋಡ್ಕೊಳ್ಳಿ. ಖಾರ ಎಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಖಾರ ಸಾಲಲ್ಲ ಅಂದರೆ ಖಾರದ ಪುಡಿ ಒಂದು ಸ್ವಲ್ಪ, ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಒಂದು ಸ್ವಲ್ಪ ಅಷ್ಟೇ, ನಿಂಬೆ ರಸ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ನೋಡಿಕೊಂಡು ನಿಮಗೆ ಏನಾದರೂ ಉಪ್ಪು ಖಾರ ಹುಳಿ ಏನಾದರೂ ಬೇಕಂದರೆ ಆ್ಯಡ್ ಮಾಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ, ಹಾಗೆ ಆಲೂಗಡ್ಡೆನೂ ಅದಕ್ಕೆ ಹಾಕಿ ಬೇಯಿಸ್ಕೊಂಡಿರೋದು. ನೀವು ಪಾನಿಪುರಿ ಮಾಡ್ತೀನಿ ಅಂದರೆ ಬರೀ ಬಟಾಣಿ ಹಾಕಿ ಸಾಕು. ಗೋಲ್ಗಪ್ಪ ಥರ ಅಂದರೆ ಆಲೂಗಡ್ಡೆನ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಬೇಯಿಸಿರೋಂಥ ಆಲೂಗಡ್ಡೆನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಆಲೂಗಡ್ಡೆ ಬಟಾಣಿ ಏನಿತ್ತಲ್ಲ ಅದಕ್ಕೇ ಕ್ಯಾರೆಟ್ ತುರಿದಿರುವಂಥ ಕ್ಯಾರೆಟು ಮತ್ತು ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬಟಾಣಿ ಬೇಯಿಸೋಕ್ಕಿಟ್ಟಾಗೆ ಆಲೂಗಡ್ಡೆನೂ ಬೇಯಿಸ್ಬಿಟ್ರೆ ಆಗಿಬಿಡುತ್ತೆ. ಒಂದು ಎರಡು ಮೂರು ವಿಷಲ್ ಚೆನ್ನಾಗಿ ಹಾಕ್ಸ್ಕೊಳ್ಳಿ, ಚೆನ್ನಾಗಿ ಸಾಫ್ಟ್ ಆಗಲಿ ಬಟಾಣಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕೋತಾ ಇದ್ದೀನಿ ಇದಕ್ಕೆ. ನಿಮ್ಮ ಹತ್ರ ಪಾನಿಪುರಿ ಮಸಾಲ ಇದೆ ಅಂತಂದರೆ ಅದನ್ನು ಹಾಕ್ಬೋದು, ಇಲ್ಲ ಚಾಟ್ ಮಸಾಲ ಇದೆ ಅಂದರೆ ಅದನ್ನು ಕೂಡ ಹಾಕ್ಬೋದು. ನನ್ನ ಹತ್ರ ಎರಡೂ ಕೂಡ ಇರಲಿಲ್ಲ, ಅದಕ್ಕೆ ಇರೋದ್ರಲ್ಲೇ ಮಾಡೋಣ ಮನೇಲಿ ಅಂತಂದ್ಬಿಟ್ಟು ಮಾಡ್ತಾರೋ ಅಂಥದ್ದು. ಇದಕ್ಕೆ ಸ್ವಲ್ಪ ಹಾಂ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ನೀನು ಆಲೂಗಡ್ಡೆ ಬೇಯಿಸೋಕೆ ಉಪ್ಪು ಹಾಕ್ಕೊಂಡಿದ್ರೆ ಉಪ್ಪೇನು ಹಾಕ್ಕೋಬೇಡಿ, ಇಲ್ಲ ಅಂದರೆ ಉಪ್ಪನ್ನ ಹಾಕ್ಕೋಬೇಕಾಗತ್ತೆ ಸ್ವಲ್ಪ. ಹಾಗೆ ಇಲ್ಲಿ ಎಣ್ಣೆಗೆ ಹಾಕೋದು ಪೂರಿ ಇತ್ತಲ್ಲ ಅದನ್ನು ಹಾಕೋತಾ ಇದ್ದೀನಿ. ಎಣ್ಣೆಗೆ ಎಷ್ಟು ಪೂರಿ ಬೇಕು ಅಷ್ಟನ್ನು ಹಾಕ್ಕೊಳ್ಳಿ. ಹೋಟೆಲ್ ಅಯ್ಯೋ ಸಾರಿ ಔಟ್ಸೈಡ್ ತಿಂದರೆ ನಾವು ಒಂದು ಆರರಿಂದ ಏಳು ಪೂರಿ ತಿನ್ನೋಷ್ಟ್ರಲ್ಲಿ ಸಾಕು ಅನಿಸುತ್ತೆ. ಬಟ್ ಇದನ್ನು ಎಷ್ಟು ತಿಂದರೂ ಬೇಜಾರು ಅಂತಲೇ ಅನಿಸಲ್ಲ, ಅಷ್ಟೊಂದು ತಿನ್ಬೋದು. ಮಗನಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಮನೇಲಿ ಮಾಡೋ ಪಾನಿಪುರಿ. ಸೊ ನನಗೂ ಕೂಡ ಇಷ್ಟನೇ. ತುಂಬ ದಿನ ಆಗಿತ್ತು ಮಾಡಿ, ಇವತ್ತು ಮಾಡಿದ್ದೀನಿ. ಎಲ್ಲ ರೆಡಿ ಆಗಿದೆ ಇವಾಗ, ಎಲ್ಲ ರೆಡಿ ಆಗಿದೆ ಇವಾಗ ತಿನ್ನೋದು. ಮನೆ ತಿನ್ನೋಣ, ತುಂಬ ತಿನ್ಬೇಕು ತಿನ್ಬೇಕು ಅನಿಸ್ತಾ ಇತ್ತು. ಪಾನಿಪುರಿ ಟೇಸ್ಟ್ ಮಾಡೋಣ ಹೆಂಗಿದೆ. ಚೆನ್ನಾಗಿದೆ, ಸೂಪರ್ ಆಗಿದೆ. ಗೋಲ್ಗಪ್ಪ ತಿನ್ನಂಗೆ ಇದೆ. ಗೋಲ್ಗಪ್ಪ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಇತ್ತೀಚೆಗೆ ಆ ವಿಡಿಯೋಸ್ ನೋಡ್ತಾ ಇದ್ರೆ ಗೋಲ್ಗಪ್ಪನೇ ಬೇಡಪ್ಪ ಅನ್ಸ್ಬಿಟ್ಟಿದೆ.
ಸುಕ್ಕ ಮಾಡೋಕ್ಕಾಗಿಲ್ಲ. ಪಾನಿಪುರಿ ಅಂಗಡಿ ಇಟ್ಕೊಂಡ್ಬಿಡು ಮಮ್ಮಿ.
ತಿನ್ಬಾ ತಿನ್ಬಾ.
ಹಾಂ ಹಲೋ ಕೊಡು.
ಹೆಂಗಿದೆ? ಸರಿ, ಆಫ್ ಮಾಡು. ಮಗನ ಟ್ಯೂಷನ್ಗೆಲ್ಲ ಬಿಟ್ಟು ಬಂದಾಯಿತು. ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಬಂದು ಏನು ತುಂಬ ಏನು ಶೂಟ್ ಮಾಡೋಕ್ಕಾಗಿಲ್ಲ ಇವತ್ತು. ಪಾನಿಪುರಿದು ರೆಸಿಪಿ ಶೇರ್ ಮಾಡಿದೆ. ಅದಾದಮೇಲೆ ಇವಾಗ ಟ್ಯೂಷನ್ ಬಿಟ್ಟು ಬಂದು ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಂಡು ಕುಡಿದು ಒಂದಷ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ವ್ಲಾಗ್ನ ಮಾಡೋಣ ಅಂತ ಬಂದಿದ್ದೀನಿ.
ಇವತ್ತಿನ ವ್ಲಾಗಲ್ಲಿ ಕಾಮೆಂಟ್ ಮಾಡಿದರು ಒಬ್ಬರು ನನಗೆ, ತ್ರೀ ಮಂತ್ಸ್ಗೂ ಇವಾಗ ಫೋರ್ ಮಂತ್ಸ್ಗೂ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ, ಏನು ಚೇಂಜಸ್ ಅನಿಸ್ತಾ ಇದೆ ಹೇಳಿ, ನಮಗೂ ಕೂಡ ಯೂಸ್ ಆಗುತ್ತೆ, ನನಗೂ ಕೂಡ ಅಂತ ಹೇಳಿದರು. ನಾನು ಒಬ್ಬರೇ ಕಾಮೆಂಟ್ ಮಾಡೋದಕ್ಕಿಂತ ವಿಡಿಯೋ ಮಾಡೋಣ, ತುಂಬ ಜನಕ್ಕೆ ಗೊ ಹೆಲ್ಪ್ ಆಗ್ಬೋದು. ಅಂದರೆ ಏನು symptoms ಇರುತ್ತೆ, ಏನು ಚೇಂಜಸ್ ಇರುತ್ತೆ ಅನ್ನೋದನ್ನ ನಿಮಗೂ ಕೂಡ ಶೇರ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಿಮ್ಮ ನೀವು ಯಾರು ಪ್ರೆಗ್ನೆನ್ಸಿ ಪ್ರೆಗ್ನೆನ್ಸಿಯಲ್ಲಿದ್ದೀರಾ ಫೋರ್ತ್ ಮಂತ್ ಎಲ್ಲ, ಸೊ ಅವ್ರಿಗೆ ಏನಾಗ್ತಿದೆ ಅನ್ನೋದನ್ನ ನಂಗೆ ಹೇಳಿದ್ರೆ ನನಗೂ ಕೂಡ ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಲ್ವಾ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಫಸ್ಟ್ ಸೆಕೆಂಡ್ ತರ್ಡ್ ಅಂದರೆ first trimester three months first trimester complete ಆಯಿತು. ಈಗ ಸೆಕೆಂಡ್ ಟ್ರೈಮಿಸ್ಟರ್ಗೆ ಎಂಟ್ರಿ ಆಗಿದ್ದೀನಿ. Almost two months two weeks ಆಗ್ತಾ ಬಂತು ಟು ಸೆಕೆಂಡ್ ಟ್ರೈಮಿಸ್ಟರ್ಗೆ ಬಂದು. ಈ ಫೋರ್ತ್ ಮಂತ್ ಜರ್ನಿ ಏನಿದೆಲ್ಲ ಸೇಫೆಸ್ಟ್ ಜರ್ನಿ ಅಂತ ಹೇಳ್ಬೋದು. ಪ್ರೆಗ್ನೆನ್ಸಿ ಜರ್ನಿ ಒಳಗಡೆ ಫೋರ್ತ್ ಫಿಫ್ತ್ ಸಿಕ್ಸ್ತ್ ಮ ಮಂತ್ ಏನಿದೆಲ್ಲ ಈ ಒಂದು ಸೆಕೆಂಡ್ ಟ್ರೈಮಿಸ್ಟರು ತುಂಬ ಸೇಫ್ ಜರ್ನಿ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಅಂದರೆ ತುಂಬ ಜನ ಟ್ರಾವೆಲ್ ಎಲ್ಲ ಮಾಡಬೇಕು ಅಂತ ಇರೋ ಅಂಥವ್ರಿಗೆಲ್ಲ ಇದೆಲ್ಲ ಸೇಫೆಸ್ಟ್ ಜರ್ನಿ. ಫಸ್ಟ್ ಟ್ರೈಮಿಸ್ಟರ್ ಅಂತೂ ಟ್ರಾವೆಲ್ <laughs> ಮಾಡಲೇಬೇಡಿ ಅಂತ ಹೇಳ್ತಾರೆ. ಮತ್ತು ತರ್ಡ್ ಟ್ರೈಮಿಸ್ಟರ್ ಅಂದರೆ ಸೆವೆಂತು ಏಯ್ತ್ ನೈನ್ತ್ ವೀಕಲ್ಲಿ ಹೇಳೋಕ್ಕೆ ಆಗಲ್ಲ, ಮಂತಲ್ಲಿ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಒಬ್ರಿಗೆ ಸೆವೆನ್ ಮಂತಲ್ಲಿ ಡೆಲಿವರಿ ಆಗ್ಬಿಡುತ್ತೆ, ಅವ್ರಿಗೆ ಏಯ್ಟ್ ಮಂತ್ಸಲ್ಲಿ ಡೆಲಿವರಿ ಆಗ್ಬಿಡುತ್ತೆ, ಅವ್ರಿಗೆ ನೈನ್ ತನಕ ಇರುತ್ತೆ. ಸೊ ಅದಕ್ಕೂ ರಿಸ್ಕ್ ತೊಗೋಬೇಡಿ ಅಂತಲೇ ಡಾಕ್ಟರ್ಸು ಹೇಳ್ತಾರೆ. ಅವಾಗ ತರ್ಡ್ ಟ್ರೈಮಿಸ್ಟರಲ್ಲಿ ಯಾರು ಕೂಡ ಅಷ್ಟೊಂದು ರಿಸ್ಕ್ ತೊಗೊಳಕ್ಕೆ, ತುಂಬ ಟ್ರಾವೆಲ್ ಮಾಡೋದಾಗಲಿ ಅದೆಲ್ಲ ಮಾಡೋಕ್ಕೆ ಹೋಗಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಸೆಕೆಂಡ್ ಟ್ರೈಮಿಸ್ಟರು ಒಂದು ಸೇಫೆಸ್ಟ್ ಟ್ರೈಮಿಸ್ಟರ್ ಅಂತ ಹೇಳ್ಬೋದು. ನನಗೆ ಏನು ಡಿಫ್ರೆನ್ಸ್ ಅನಿಸ್ತು ಅಂತಂದರೆ, ನನಗೇನು ಅನಿಸ್ತು ಎಕ್ಸ್ಪೀರಿಯನ್ಸ್ ಅದನ್ನು ನಾನು ಹೇಳ್ತೀನಿ. ನನಗೆ second month first second month full ತುಂಬ ಸುಸ್ತು ಅನಿಸ್ತಿತ್ತು, ವಾಮಿಟಿಂಗ್ ಸೆನ್ಸೇಷನ್ ಅಂತೂ ತುಂಬ ಜಾಸ್ತಿ ಇತ್ತು, ಊಟನೇ ತಿನ್ನೋಕ್ಕಾಗ್ತಾ ಇರಲಿಲ್ಲ ನಿಜ. ಒಂಚೂರು ಊಟ ತಿನ್ಬೇಕಂದ್ರೆ ಒಂದು ಹೊಟ್ಟೆ ಸಖತ್ ಹೊಟ್ಟೆ ಹಸಿತಿತ್ತು. ನಂಗೆ ಯಾರಾದರೂ ಏನಾದರೂ ತಿಂತೀಯಾ, ಏನಾದರೂ ಬೇಕಾ ಅಂತ ಕೇಳಿದ್ರೆ ಹೊಟ್ಟೆ ತುಂಬ ಊಟ ತಿಂದ್ಬಿಟ್ರೆ ಸಾಕಪ್ಪ ದೇವರೇ ನನಗೆ ಅಷ್ಟು ಆದರೆ ಸಾಕು ಅನ್ನೋ ಥರ ಅನಿಸ್ತಾ ಇತ್ತು. ಅಷ್ಟು ಹೊಟ್ಟೆ ಹಸಿತಿತ್ತು, ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ತರ್ಡ್ ಮಂತಿಗೆ ಬಿದ್ದಮೇಲೆ ಸ್ವಲ್ಪ ಚೇಂಜಸ್ ಸ್ಟಾರ್ಟ್ ಆಯಿತು. ಒಂಚೂರು ಸುಸ್ತು ತುಂಬ ಕಡಿಮೆ ಆಗೋಯಿತು ನನಗೆ. ಸುಸ್ತು ಜಾಸ್ತಿ ಆಗ್ತಿತ್ತಲ್ಲ, ಒಂಚೂರು ಸುಸ್ತು ಆಗ್ತಾನೇ ಇರಲಿಲ್ಲ. ಮತ್ತು ಹೊಟ್ಟೆ ಹಸಿವು ಕೂಡ ಸ್ವಲ್ಪ ಜಾಸ್ತಿ ಆಯ್ ಆಗ್ತಾಯಿತ್ತು, ಅಂದರೆ ಕರೆಕ್ಟಾಗಿ ನಾರ್ಮಲಾಗಿ ಊಟ ಮಾಡೋ ಥರ ಇತ್ತು. ವಾಮಿಟಿಂಗ್ ಅಂತೂ ಸ್ವಲ್ಪ ಸೆನ್ಸ್ ಇತ್ತಲ್ಲ, ಅದು ಕೂಡ ಕಡಿಮೆ ಆಯಿತು. ನಂಗೆ ವಾಮಿಟಿಂಗ್ ಆಗಿಲ್ಲ ಬಿಡಿ, ಒಂದು ಎರಡು ಮೂರು ಸತಿ ಆಯ್ತೇನೋ ಅಷ್ಟೇ. ಫಸ್ಟ್ ಬೇಬಿಗೂ ನನಗೆ ಅಷ್ಟೊಂದು, ನನ್ನ ಮಗನ ಹುಟ್ಟಿದಾಗೂ ನನಗೆ ವಾಮಿಟಿಂಗ್ ಇರಲಿಲ್ಲ. ಸೊ ನನಗೆ ಯಾವಾಗಲೂ ಕೂಡ ಇಲ್ಲ. ಅದು ಒಂದು. ಅದಾದಮೇಲೆ ಮತ್ತೆ ಬೇರೆ ಏನು ಚೇಂಜಸ್ ಅಂದರೆ ಫೋರ್ತ್ ಮಂತಲ್ಲಿ ನನಗೆ ಆಗ್ತಾರೋ ಚೇಂಜಸ್ ಅಂದರೆ ಗ್ಯಾಸ್ಟ್ರಿಕ್ ಮೇಯ್ನು. ನಾನು ಇದನ್ನು ನೋಡಿದೆ ಒಂದಷ್ಟು ವಿಡಿಯೋಸಲ್ಲೂ ನೋಡಿದಾಗ ಫೋರ್ತ್ ಮಂತಲ್ಲಿ ಹಾರ್ಟ್ ಬರ್ನಿಂಗ್ ಜಾಸ್ತಿ ಇರುತ್ತಂತೆ, ಏಕೆಂದರೆ ಮಗು ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅಂತ ಹೇ ವಿಡಿಯೋಸಲ್ಲಿ ನಾನು ವಿಡಿಯೋಸಲ್ಲಿ ಸ್ವಲ್ಪ ನೋಡಿ ತಿಳ್ಕೊಂಡಿದ್ದು ಹಾರ್ಟ್ ಬರ್ನ್ ಜಾಸ್ತಿ ಇರುತ್ತೆ ಅಂತ. ಹೌದು, ನನಗಂತೂ ಫೋರ್ತ್ ಮಂತಿಗೆ ಬಿದ್ದಾಗಿಂದನೂ ತುಂಬ ಅಸಿಡಿಟಿ ಅಂತ ಅನಿಸ್ತದೆ. ತ ಫಸ್ಟ್ ಟೈಮ್ ಇಷ್ಟಲ್ಲಿ ಒಂಚೂರು ಕೂಡ ಅಸಿಡಿಟಿ ಅಂತ ಅನಿಸ್ಲೇ ಇಲ್ಲ ನನಗೆ. ಸ್ವಲ್ಪ ಸೆಕೆಂಡ್ ಮಂತಲ್ಲಿ ಸ್ವಲ್ಪ ಕಾನ್ಸ್ಟಿಪೇಷನ್ ಅನಿಸಿತ್ತು, ಅಂದರೆ ಬಾತ್ರೂಮ್ಗೆ ಹೋಗೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಿತ್ತು ಅವಾಗ. ಸೊ ಅವಾಗಿಂದ ನೀರು ಕುಡೀರಿ ಚೆನ್ನಾಗಿ ಅಂತ ಹೇಳಿದ್ರು ಡಾಕ್ಟರ್. ಅವತ್ತಿಂದ ಚೆನ್ನಾಗಿ ನೀರು ಕುಡಿತಾ ಇದ್ದೀನಿ. ಸೊ ಅವತ್ತಿಂದ ನನಗೇನು ಅದು ಅನಿಸ್ತಾ ಇಲ್ಲ. ಫೋರ್ತ್ ಮಂತಲ್ಲಂತೂ ಅದೇನು ಪ್ರಾಬ್ಲಮ್ ಇಲ್ಲ. ಮತ್ತು ಯೂರಿನ್ ಯೂರಿನ್ಗೆ ಅದು ನಮಗೆ ಗ್ಲ್ಯಾಡರ್ ಮೇಲೆ ವೆಯ್ಟ್ ಬೀಳೋದ್ರಿಂದ ಸ್ವಲ್ಪ ಯೂರಿನ್ ಜಾಸ್ತಿ ಪಾಸ್ ಮಾಡ್ತೀರಿ. ಅದು ಬಿಟ್ಟರೆ ಸ್ಕಿನ್ನೆಲ್ಲ ಫುಲ್ಲು ಡ್ರೈ ಅನಿಸುತ್ತೆ. ಸ್ಕಿನ್ ಎಷ್ಟು ಡ್ರೈ ಅನಿಸುತ್ತೆ ಅಂದರೆ ನಾನು ಸ್ನಾನ ಆಗಿದ ತಕ್ಷಣ ಇಡೀ ಬಾಡಿಗೆ ಫುಲ್ ಬಾಡಿ ಲೋಷನ್ ಅಪ್ಲೈ ಮಾಡ್ತೀನಿ. ಸೊ ಸಂಜೆ ರಾತ್ರಿ ಮಲಗುವಾಗ ಸ್ಟಮಕ್ ಎಲ್ಲ ಅಷ್ಟೇ ತುಂಬ ಏನು ಹೇಳ್ತೀವಿ, ಈ ಸ್ಟ್ರೆಚ್ ಆಗ್ತಾ ಇರುತ್ತಲ್ಲ ಬಾಡಿ, ಅವಾಗ ತುಂಬ ಡ್ರೈ ಅನಿಸುತ್ತೆ. ಮತ್ತು ಚೆಸ್ಟ್ ಹತ್ರ ಫುಲ್ ಡ್ರೈ ಅನಿಸುತ್ತೆ. ನಾನು ರಾತ್ರಿ ಹೊತ್ತೆಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ. ನಂಗೆ ಮುಂಚೆನೇ ಡ್ರೈ ಸ್ಕಿನ್ನು, ಅದರಲ್ಲಿ ಇವಾಗ ಇನ್ನೂ ಜಾಸ್ತಿ ಡ್ರೈ ಆಗ್ತದೆ ಸ್ಕಿನ್ಗೆ. ನಾನು ಮಾಯಿಶ್ಚರೈಸರ್ ಅಂತೂ ಎಷ್ಟು ಅಪ್ಲೈ ಮಾಡ್ತೀನಿ ಅಂದರೆ ಅಷ್ಟು ಅಪ್ಲೈ ಮಾಡ್ತಾಯಿದ್ದೀನಿ. ಬಾಡಿಗೂ ಅಷ್ಟೇ ಫುಲ್ ಬಾಡಿ ಲೋಷನ್ ಅಪ್ಲೈ ಮಾಡಲೇಬೇಕು, ಇಲ್ಲಾಂದರೆ ತುಂಬ ಡ್ರೈ ಇಚಿಂಗ್ ನಾವೇ ಆಗೋ ಥರ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಫುಲ್ ಬಾಡಿಗೆ ಬಾಡಿ ಲೋಷನ್ ಅಪ್ಲೈ ಮಾಡ್ತಾಯಿದ್ದೀನಿ. ಇದು ಯಾರಿಗಾದ್ರೂ ಇದೆಯಾ ಸಿಂಪ್ಟಮ್ ನಾನು ಹೇಳಿ. ಹಾಗೆ ಸ್ಟ್ರೆಚ್ ಮಾರ್ಕ್ಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಸಣ್ಣ ಸಣ್ಣಕ್ಕೆ ಸ್ಟ್ರೆಚ್ ಮಾರ್ಕ್ಸ್ ಸ್ಟಾರ್ಟ್ ಆಗಿದೆ. ನಾನು ಸ್ಟ್ರೆಚ್ ಮಾರ್ಕ್ಸ್ಗೆ ಏನೂ ಕ್ರೀಮ್ಸ್ ಏನೂ ತೊಗೊಂಡಿಲ್ಲ. ನಾನು ಫಸ್ಟ್ ಬೇಬಿಗೂ ನಾನು ಏನೂ ಕ್ರೀಮ್ಸ್ನ ಯೂಸ್ ಮಾಡಿರಲಿಲ್ಲ. ನಂಗೆ ಅಷ್ಟೊಂದು ಸ್ಟ್ರೆಚ್ ಮಾರ್ಕ್ಸ್ ಇಲ್ಲ. ಬಟ್ ನಾನು ಬಾಡಿ ಲೋಷನ್ನ ಕೊಬ್ಬರಿ ಎಣ್ಣೆನ ಅವಾಗೂ ಅಷ್ಟೇ ತುಂಬ ಹಚ್ತಿದ್ದೆ, ಇವಾಗಲೂ ಅದನ್ನೇ ಮಾಡ್ತಾಯಿದ್ದೀನಿ. ಬಾಡಿ ಲೋಷನ್ ಸ್ನಾನ ಆಗಿದ ತಕ್ಷಣ ಫುಲ್ ಬಾಡಿ ಲೋಷನ್ನ ಹಚ್ತೀನಿ. ಕೊಬ್ಬರಿ ಎಣ್ಣೆ ರಾತ್ರಿ ಹಚ್ತೀನಿ, ಬೆಳಗ್ಗೆ ಹೊತ್ತು ಹಚ್ಚಲ್ಲ. ಯಾಕಂದರೆ ನಾನು ಶಾಪ್ಗೆಲ್ಲ ಹೋಗ್ತಿರ್ತೀನಿ, ಆಚೆ ಮಗನ ಟ್ಯೂಷನ್ ಬಿಡೋಕೆ ಹೋಗ್ತಿರ್ತೀನಿ. ಆವಾಗ ಡಸ್ಟ್ ಜಾಸ್ತಿ ಆದರೆ ಕೊಬ್ಬರಿ ಎಣ್ಣೆ ಎಲ್ಲ ಅಂಟಾಗೋದಲ್ಲ ಅಂದ್ಬಿಟ್ಟು ಬಾಡಿ ಲೋಷನ್ ಅಪ್ಲೈ ಮಾಡ್ತೀನಿ. ನೈಟ್ಗೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಸಣ್ಣಕ್ಕೆ ವೈಟ್ ಲೈನ್ಸ್ ಕಾಣಿಸ್ತಾ ಇದೆ ನನಗೆ ಸ್ಟ್ರೆಚ್ ಮಾರ್ಕ್ಸು. ಹಾಗೆ ಹೊಟ್ಟೆ ಏನು ಹೇಳ್ತೀವಿ, ಹೊಟ್ಟೆ ದಪ್ಪ ಆಗುತ್ತೆ. ಈ ಫೋರ್ತ್ ಮಂತಲ್ಲಿ ಏನಿದೆ ತರ್ಡ್ ಮಂತ್ಗಿಂತ ಒಂದು ಸ್ವಲ್ಪ ಬೇಗ ದಪ್ಪ ಆಯ್ತೇನೋ ಹೊಟ್ಟೆ ಅನ್ನೋ ಥರ ಫೀಲ್ ಆಗುತ್ತೆ ನಮಗೆ. ಎಲ್ಲರೂ ಕೂಡ ಆಗುತ್ತೆ. ಕೆಲವೊಬ್ಬರಿಗೆ ಹೊಟ್ಟೆ ಕಾಣಿಸ್ತಿಲ್ಲ ಅಂತ ಕೂಡ ಕಮೆಂಟ್ ಮಾಡಿರ್ತೀರ. ಸೊ ಅದು ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಹೊಟ್ಟೆ ಕಾಣಿಸಿದ್ರೆ ಮಾತ್ರ ಮಗು ಚೆನ್ನಾಗಿರುತ್ತೆ ಅಂತಲ್ಲ, ಒಬ್ಬೊಬ್ಬರದ್ದು ಒಂದೊಂದು ಥರ ಇರುತ್ತೆ. ನಿಮ್ಗೆ ಏನಿದೆ ಪ್ರೆಗ್ನೆನ್ಸಿ ಅದನ್ನು ನೀವು ಎಂಜಾಯ್ ಮಾಡಿ, ಇನ್ನೊಬ್ಬರನ್ನ ನೋಡಿ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ನನಗೆ ಹಾಗೆ ಅನಿಸ್ತಾರೆ. ಮತ್ತು ಊಟ ಚೆನ್ನಾಗಿ ತಿಂತಿದ್ದೀನಿ, ಹೊಟ್ಟೆ ಸಖತ್ ಹೊಟ್ಟೆ ಹಸಿಯುತ್ತೆ. ಮತ್ತು ನಾನು ನೋಡಿರೋ ಪ್ರಕಾರ ಗ್ಯಾಸ್ಟ್ರಿಕ್ ಏನಾಗ್ತಿದಲ್ಲ ಅದಕ್ಕೆ ಸ್ವಲ್ಪ ಟೂ ಅವರ್ಸ್ಗೆ ಒಂದ್ಸರಿ, ತ್ರೀ ಅವರ್ಸ್ಗೆ ಒಂದ್ಸತಿ ಏನಾದರೂ ತಿಂತಾ ಇರಬೇಕು ಅಂತ ನೋಡಿದೆ. ತಿಂತಾ ಇರೋದು ಅಥವಾ ಏನಾದರೂ ಕುಡಿತಾ ಇರೋದು, ಜ್ಯೂಸು ಈ ಥರದ್ದೆಲ್ಲ ತಿಂತಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಡಿಮೆ ಆಗ್ಬೋದು ಅಂತ ನೋಡಿದೆ. ಸೊ ಅದನ್ನು ನಾನು ಮಾಡ್ತಾಯಿದ್ದೀನಿ. ಅದು ನಿಮ್ಗೆ ಯಾರಿಗಾದ್ರೂ ಹಂಗೆ ಅನಿಸಿದ್ರೆ ಗ್ಯಾಸ್ ಬರ್ನ್ ಅಂದರೆ ಹೊಟ್ಟೆ ಎದೆ ಉರಿತಿದೆ, ಹೊಟ್ಟೆ ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ತಿದೆ ಅಂದಾಗ ಅದನ್ನು ಮಾಡಿ. ನಾನು ಕೂಡ ನನಗೂ ತುಂಬ ಕಲೆ ಕೆಟ್ಟೋಯ್ತು, ಅದು ಇದು ಮಾಡೋದೆಲ್ಲ ಮಾಡಿದೆ. ಆಮೇಲೆ ಸ್ವಲ್ಪ ನೋಡಿದಾಗ ಮೊನ್ನೆ ಹಂಗಂತ ಹೇಳಿದ್ರು ಒಂದಷ್ಟು ವೀಡಿಯೋಸು ಅದೆಲ್ಲ ನೋಡಿದಾಗ, ಸೊ ನನಗೂ ಅದು ಅರ್ಥ ಆಯಿತು, ಮೋಸ್ಟ್ಲಿ ಎಲ್ಲರಿಗೂ ಹೀಗೆ ಇರುತ್ತೆ ಅನಿಸುತ್ತೆ ಅಂತ. ಸೊ ಇವಾಗ ನಾನು ಸ್ವಲ್ಪ ಟೂ ಅವರ್ಸ್ ಒಂದ್ಸತಿ, ತ್ರೀ ಅವರ್ಸ್ ಒಂದ್ಸತಿ ಏನಾದ್ರು ತಿಂತಾನೇ ಇರ್ತೀನಿ, ಅಥವಾ ನೀರು ಜ್ಯೂಸು ಈ ಥರದ್ದನ್ನ ತೊಗೋತಾ ಇದ್ದೀನಿ. ಸೊ ಅದು ಆರಾಮಾಗಿ ಕಂಟ್ರೋಲ್ ಆಗುತ್ತೆ, ಅದರಲ್ಲಿ ಏನು ಟೆನ್ಷನ್ ಇಲ್ಲ.
ಅದಾದಮೇಲೆ ಆಲ್ಮೋಸ್ಟ್ ಸೆಟ್ ಆಗಿಬಿಟ್ಟಿರ್ತೀವಿ ಪ್ರೆಗ್ನೆನ್ಸಿಗೆ ಫೋರ್ತ್ ಮಂತಿಗೆ ಬರೋಷ್ಟೊತ್ತಿಗೆ. ಯಾಕೆಂದರೆ ಹಾರ್ಮೋನ್ಸ್ ತುಂಬ ವೇರಿಯೇಷನ್ ಆಗ್ತಾ ಇರುತ್ತೆ ಫಸ್ಟ್ ಟ್ರೈಮಿಸ್ಟರಲ್ಲಿ. ತ್ರೀ ಮಂತ್ಸ್ ಬೇಕೇ ಬೇಕಾಗುತ್ತೆ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗೋಕ್ಕೆ. ಅಡ್ಜಸ್ಟ್ ಆಗಿಬಿಟ್ಟಿರುತ್ತಲ್ಲ, ಫೋರ್ತ್ ಮಂತಿಂದ ಆರಾಮಾಗಿ ಪ್ರೆಗ್ನೆನ್ಸಿ ಜರ್ನಿ ಸ್ಟಾರ್ಟ್ ಆಗುತ್ತೆ. ವಾಮಿಟಿಂಗ್ ಇರೋರ್ಗೂ ಕೂಡ ಕಡಿಮೆ ಆಗುತ್ತೆ ಅಂತ ಕೇಳಿದ್ದೀನಿ ನಾನು. ಫೋರ್ ಮಂತ್ ಫೋರ್ತ್ ಮಂತಲ್ಲಿ ಸುಸ್ತು, ವಾಮಿಟಿಂಗು ಇದೆಲ್ಲ ಕೂಡ ಆರಾಮಾಗುತ್ತೆ, ಏನು ಭಯ ಪಡೋ ಅವಶ್ಯಕತೆ ಇರೋದಿಲ್ಲ ಎಲ್ರಿಗೂ ಅಷ್ಟೇ. ಮತ್ತು ಸ್ವಲ್ಪ ಈ ಬ್ಯಾಕ್ ಪೇಯ್ನ್ ಬರುತ್ತೆ ತುಂಬ. ಹೌದು, ಅಂದರೆ ಸಪೋರ್ಟಿಂಗ್ ಕೂತ್ಕೊಂಡ್ರೆ, ಹಿಂಗೆ ಕೂತ್ಕೊಂಡ್ರೆ, ಏನಾದರೂ ವರ್ಕೊಂಡು ಕೂತ್ಕೊಂಡ್ರೆ ಓಕೆ, ಹಿಂಗೆ ಕೂತ್ಕೊಂಡ್ವಿ ಅಂದರೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಫೋರ್ತ್ ಮಂತ್ ನನಗೆ ಫಸ್ಟು ಟೂ ವೀಕ್ಸ್ ಇಲ್ಲ, ಫೋರ್ತ್ ಮಂತ್ ಬಿದ್ದಾಗೂ ಇವಾಗ ಸ್ಟಾರ್ಟ್ ಆಗ್ತಾಯಿದೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಬರೋದಕ್ಕೆ. ಮತ್ತು ಇಲ್ಲಿ ಏನು ಕಚ್ಚಿಟ್ಕೊಳ್ಳುತ್ತೆ ಅಂದಲ್ಲ, ಇದೊಂದು ಪೇಯ್ನ್ ಸ್ಟಾರ್ಟ್ ಆಗುತ್ತೆ ನನಗೆ. ಇಲ್ಲಿ ಕೂತಿದ್ರೆ ಇಲ್ಲೊಂದು ನೋವು ಸ್ಟಾರ್ಟ್ ಆಗುತ್ತೆ. ಅವತ್ತು ಗೋಬಿ ತಿಂದು ಬಂದೆ ಅಂದ್ಕೊಂಡೆ, ಅಲ್ಲ ಅನಿಸುತ್ತೆ ಅದು. ಅದು ಮೋಸ್ಟ್ಲಿ ಜರ್ನಿ ಇದೆ ಅನ್ಕೋತೀನಿ ಅದಂಗೆ. ಇಲ್ಲೊಂಚೂರು ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಹೇರ್ ಫಾಲ್ ಕಡಿಮೆ ಆಗಿದೆ. ಹೌದು, ನನಗೆ ತರ್ಡ್ ಮಂತ್ಗಿನ್ ಆದಮೇಲೆ ಸ್ವಲ್ಪ ಕೂದಲು ಉದ್ರೋದು ಕಡಿಮೆ ಆಗಿದೆ. ನನಗೆ ಗೊತ್ತಿರೋ ಮಟ್ಟಿಗೆ ಸ್ವಲ್ಪ ಕೂದಲು ಉದ್ರೋದು ತುಂಬಾ ಕಡಿಮೆ ಆಗಿದೆ. ಜಾಸ್ತಿ ಜಾಸ್ತಿ ಉದುರ್ತಿತ್ತು ಮುಂಚೆ, ಅದೊಂಚೂರು ಕಡಿಮೆ ಆಗಿದೆ. ಮತ್ತು ಫೇಸಲ್ಲಿ ಒಂಚೂರು ಗ್ಲೋ ಬರುತ್ತೆ ಅಂತ ಹೇಳ್ಬೋದು. ನನಗೆ ಒಂಚೂರು ಏನೋ ಪಿಂಪಲ್ಸ್ ಅದು ಇದು ಆಗ್ತಿತ್ತು, ಏನೂ ಆಗ್ತಿಲ್ಲ, ಫುಲ್ ನೀಟಾಗಿ ಆಗಿಬಿಟ್ಟಿದೆ ಇವಾಗ. ಫೋರ್ತ್ ಮಂತ್ ಬಂದಾಗಿಂದಂತೂ ಇನ್ನೂ ಸ್ವಲ್ಪ ಚೆನ್ನಾಗಾಗಿದೆ ಫೇಸ್ ಅಂತ ಹೇಳ್ಬೋದು ನನಗೆ. ಚೇಂಜಸ್ ನಾನು ಹೇಳ್ತಾ ಇರೋವಂಥದ್ದು. ಹೇರ್ ಗ್ರೋತು ತುಂಬ ಚೆನ್ನಾಗಾಗುತ್ತೆ, ಹೊಟ್ಟೆ ಹಸಿವು ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ತಿನ್ನಬೇಕು, ತಿಂದಿಲ್ಲ ಅಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ನನಗೆ ಟ್ಯಾಬ್ಲೆಟ್ಸ್ ನೋಡೋಣ ಈ ಮಂತ್ ಏನಾದರೂ ಚೇಂಜ್ ಮಾಡ್ತಾರಾ ಅಂತ. ಟ್ಯಾಬ್ಲೆಟ್ಸ್ ಏನು ಚೇಂಜ್ ಮಾಡಿಲ್ಲ, ಅಷ್ಟೇ ಟ್ಯಾಬ್ಲೆಟ್ಸ್ ಇದೆ ನನಗೆ. ಬೇರೆ ಏನು ಚೇಂಜಸ್ ಇದೆ ಅಷ್ಟೇ. ಮೂಮೆಂಟ್ಸ್ ಗೊತ್ತಾಗ್ತಿದೆಯಾ ಅಂತ ಕೇಳಿದ್ರಿ, ನಂಗೆ ಒಂಚೂರು ಮೂಮೆಂಟ್ಸ್ ಗೊತ್ತಾಗ್ತಾ ಇಲ್ಲ ನಿಜ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಫೋರ್ತ್ ಮಂತ್ ಎಂಡ್ ಎಂಡಿಗೆ ಫಿಫ್ತ್ ಮಂತ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಸ್ವಲ್ಪ ಮೂಮೆಂಟ್ಸ್ ಗೊತ್ತಾಗ್ತಿತ್ತು. ಅಂದರೆ ಒಂಚೂರು ಕಿಕ್ ಮಾಡೋದು, ಒಂದು ಸ್ವಲ್ಪ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡೋದು ಸ್ಟಮಕ್ನ, ಆ ಥರ ನನಗೊಂದು ಸ್ವಲ್ಪ ಇಷ್ಟ ಜಾಸ್ತಿ ಅದು ಮೂಮೆಂಟ್ಸ್ ಹೆಂಗಾಗುತ್ತೆ ಏನು ಅಂತ ಫಸ್ಟ್ ಬೇಬಿ ನಾನು ಅಷ್ಟೇ. ಸೊ ಅದು ಗೊತ್ತಾಗ್ತಾಯಿತ್ತು. ಇವಾಗಂತೂ ಒಂಚೂರು ಗೊತ್ತಾಗ್ತಾನೆ ಇಲ್ಲ ನಂಗೆ. ಅದೇ ಹೇಳ್ತಾ ಇರ್ತೀನಿ, ಏನು ಮೂವೇ ಆಗಲ್ಲ ಪಾಪು, ಒಂದು ಸ್ವಲ್ಪನೂ ಮೂಮೆಂಟ್ಸೇ ಗೊತ್ತಾಗ್ತಾಯಿಲ್ಲ. ಮೋಸ್ಟ್ಲಿ ಫೈವ್ ಮಂತ್ಸ್ ಗೊತ್ತಾಗ್ಬೋದೇನೋ, ನೋಡೋಣ. ಬೇಬಿ ಮೂಮೆಂಟ್ಸ್ ನನಗಿನ್ನೂ ಗೊತ್ತಾಗ್ತಾ ಇಲ್ಲ. ಹಾಗೆ ಮತ್ತು ಅದೇ ತುಂಬ ಒಂದೇ ಸಮ ಅದೇ ಸ್ಟೆಪ್ಸ್ ಎಲ್ಲ ಹತ್ತುವಾಗ ಸ್ವಲ್ಪ ಸುಧಾರಿಸ್ಕೊಂಡು ಹತ್ತಿದ್ರೆ ಒಂದೊಂದು ಫ್ಲೋರ್ ಸರಿ ಹೋಗೋದು, ಒಂದೇ ಸಮ ಹತ್ತಿದ್ರೆ ಸ್ವಲ್ಪ ಸುಸ್ತಾಗುತ್ತೆ, ಉಸಿರಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ನಾನು ನಿಧಾನಕ್ಕೆ ಹತ್ತುತ್ತೀನಿ. ಅದೊಂದು ಏನೆಲ್ಲ ಆಲ್ಮೋಸ್ಟ್ ಎಲ್ಲ ನಾರ್ಮಲಾಗೇ ಇದೆ. ಬಟ್ ನಾನು ಏನು ಚೇಂಜಸ್ ಮಾಡ್ಕೊಂಡಿದ್ದೀನಿ ಫುಡ್ಡಲ್ಲಿ ಏನು ಅಂತ, ನಾನು ಏನು ಫುಡ್ ತೊಗೋತೀನಿ ಪ್ರೆಗ್ನೆನ್ಸಿ ಇದರಲ್ಲಿ ಫೋರ್ತ್ ಮಂತಲ್ಲಿ ಅಂತ ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆ ಫೋರ್ತ್ ಮಂತಿಂದ ನಾನು ಸ್ಟಾರ್ಟ್ ಮಾಡಿರೋದು ನೈಟ್ ಊಟ ಎಲ್ಲ ತಿಂದಾದಮೇಲೆ ರಾತ್ರಿ ಬಿಸಿ ನೀರಿಗೆ, ಅಂದರೆ ಬೆಚ್ಚಗಿರೋವಂಥ ನೀರಿಗೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಡ್ರಾಪ್ ಅಷ್ಟು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡಿ ಕುಡಿತೀನಿ. ಡೈಲಿ ನೈಟ್ ಟೈಮು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹೆಲ್ತ್ ಬೆನಿಫಿಟ್ಸು ಕೂಡ ಇದೆ. ಹಾಗೆ ಒಂದು ಮಗುದು ಬೇಬಿದು ಮೇಲೆ ಏನು ಲೇಯರ್ ಇರುತ್ತಲ್ಲ ಅದ್ರ ಮೇಲೆ ಏನಾದರೂ ಗಲೀಜೆಲ್ಲ ಕೂತಿದ್ದು ಕೂಡ ಹೋಗುತ್ತೆ ಅಂತ ಅಮ್ಮ ಎಲ್ಲ ಅವಾಗಿಂದ ಹೇಳೋರು ಫಸ್ಟ್ ಪ್ರೆಗ್ನೆನ್ಸಿಯಿಂದನೂ. ಅದೆಷ್ಟು ನಿಜ ಸುಳ್ಳು ಗೊತ್ತಿಲ್ಲ. ಸೊ ನಾನು ಅದನ್ನ ಮಾಡ್ತೀನಿ. ಬಟ್ ಬಿಸಿ ಬೆಚ್ಚಗಿರೋ ನೀರಿಗೆ ತುಪ್ಪ ಹಾಕೊಂಡು ಕುಡಿಯೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಅದನ್ನಂತೂ ಮಾಡ್ಬೋದು ಎಲ್ಲರೂ ಕೂಡ. ಫೋರ್ತ್ ಮಂತಿಂದ ಮಾಡಬೇಕು ಅಂತ ಹೇಳ್ತಾರೆ ಅದನ್ನು. ಸೊ ಅದನ್ನು ಮಾಡ್ತೀನಿ. ಮತ್ತು ವಾಕಿಂಗ್ ಮಾಡ್ತಿದ್ದೀನಿ ಇವಾಗ. ಸಂಜೆ ಹೊತ್ತು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ವಾಕಿಂಗ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಕ್ಸಸೈಸ್ನ ಮಾ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅದೇ ಬಟರ್ಫ್ಲೈ ಪೋಸಲ್ಲಿ ಎಕ್ಸಸೈಸ್ ಮಾಡ್ತಾರಲ್ಲ, ಅದು ಒಂಚೂರು ಅಂದರೆ ನಮಗೆ ಬಾಡಿ ಒಂಚೂರು ಫ್ರೀ ಆಗುತ್ತೆ ಅಂತ ಅನ್ಸುತ್ತೆ ಅವಾಗ. ಸೊ ಅದೊಂಚೂರು ತುಂಬ ಇಲ್ಲ, ಸ್ವಲ್ಪ ಮಾಡ್ತೀನಿ. ವಾಕ್ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ ಸಂಜೆ ಟೈಮು, ಅಂದರೆ ಇವಾಗ ಇವತ್ತಿನೂ ಮಾಡಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು ಮಾಡ್ತೀನಿ ಅಷ್ಟೇ. ನಾನು ತುಂಬ ಓಡಾಡ್ತಾನೆ ಇರ್ತೀನಿ ಅಡುಗೆ ಮಾಡೋವಾಗ, ಅದು ಇದು ಓಡಾಡ್ಕೊಂಡೆ ನಾನು ಕೆಲಸ ಮಾಡ್ತಿರ್ತೀನಿ. ಊಟ ಆಗಿದ ತಕ್ಷಣ ಸ್ವಲ್ಪ ವಾಕ್ ಮಾಡ್ತೀನಿ ಬೆಳಗ್ಗೆ ಮತ್ತು ಮಧ್ಯಾಹ್ನ. ಬಟ್ ಸಂಜೆ ಹೊತ್ತು ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ವಾಕಿಂಗ್ನ ಮಾಡ್ತಾಯಿದ್ದೀನಿ ಈ ಫೋರ್ ಮಂತ್ಸ್ ಬಿದ್ದಾಗಿಂದ. ನಮಗೆ ಬಾಡಿ ಸ್ವಲ್ಪ ರಿಲ್ಯಾ ಏನು ಫ್ರೀ ಅಂತ ಅನಿಸುತ್ತೆ ಅಂತ. ಸೊ ವಾಕ್ ಮಾಡೋದ್ರಿಂದ ನಾರ್ಮಲ್ ಆಗುತ್ತೆ ಅಂತ ನಾನು ಮಾಡ್ತಿಲ್ಲ. ಜೋ ಸ್ವಲ್ಪ ನಮಗೆ ನಮ್ಮ ಬಾಡಿ ಸ್ವಲ್ಪ ಫ್ರೀ ಆಗಿರತ್ತೆ ಅಂತ ಅನಿಸುತ್ತೆ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ನಮಗೆ ಬ್ರೆಸ್ಟಲ್ಲಿ ಸ್ವಲ್ಪ ಚೇಂಜಸ್ ಜಾಸ್ತಿ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ತುಂಬ ಇಚ್ಚಿಂಗ್ ಅನಿಸುತ್ತೆ, ಪೇಯ್ನ್, ಇಲ್ಲೆಲ್ಲ ಫುಲ್ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಎಲ್ಲರಿಗೂ ಆಗುತ್ತೆಲ್ಲ ಪ್ರೆಗ್ನೆನ್ಸಿಲಿ, ಬಟ್ ಫೋರ್ತ್ ಮಂತಲ್ಲಿ ಸ್ವಲ್ಪ ಜಾಸ್ತಿನೇ ಆಗ್ತಿದೆ ಅಂತ ನನಗನ್ಸುತ್ತೆ. ಇದಿಷ್ಟು ನನ್ನ ಒಂದು ಫೋರ್ತ್ ಮನ್ ಮಂತಲ್ಲಿ ಚೇಂಜಸ್ ಆಗಿರೋ ಅಂಥದ್ದು. ಸೊ ನಿಮಗೆಲ್ಲ ಏನು ಚೇಂಜಸ್ ಅನಿಸ್ತಾ ಇದೆ ತರ್ಡ್ ಫಸ್ಟ್ ಸೆಕೆಂಡ್ ತರ್ಡ್ಗೂ ಫೋರ್ತ್ ಮಂತ್ಗೂ ಏನು ಚೇಂಜಸ್ ಅಂತ ಇದೆ? ಒಂದು ಟ್ರೈಮಿಸ್ಟರ್ನ ಮುಗಿಸಿ ಸೆಕೆಂಡ್ ಟ್ರೈಮಿಸ್ಟರ್ಗೆ ಬಂದಿದ್ದೀವಿ. ಸೊ ಇದೊಂದು ಸೇಫ್ ಸೇಫ್ ಅಂತ ಹೇಳ್ಬೋದು. ಈ ಅಬಾರ್ಷನ್ಸ್ ಆಗುತ್ತೆ ಅಂತೆಲ್ಲ ಭಯ ಇರೋರಿಗೆ ಈ ಫೋರ್ತ್ ಮಂತಿಂದ ಅಷ್ಟೊಂದು ಭಯ ಪಡೋ ಅವಶ್ಯಕತೆ ಇರಲ್ಲ. ಏನಾದರೂ ಹಿಸ್ಟ್ರಿ ಇದೆ ಅಂತ ಅಂದಾಗ, ಏನಾದರೂ ಮುಂಚೆ ಒಂದು ಅಬಾರ್ಷನ್ ಆಗಿದೆ ಆ ಥರ ಇದ್ದಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗಿರಿ. ಇವಾಗೂ ಕೇರ್ಫುಲ್ಲಾಗಿರಿ, ಬಟ್ ಅದು ಇನ್ನೊಂದು ಸ್ವಲ್ಪ ಕೇರ್ಫುಲ್ಲಾಗಿರಿ. ನೋಡಿಕೊಂಡು ಟ್ರಾವೆಲ್ ಮಾಡ್ಬೋದು ಅಂತ ಹೆಂಗಂದ್ರೆ ಹಂಗೆ ಟ್ರಾವೆಲ್ ಮಾಡಿಬಿಡಿ. ಪ್ಲೆಸೆಂಟ ಎಲ್ಲ ಯಾವುದಿದೆ ಅಂದರೆ ಲೋ ಲೈನ್ ಪ್ಲೆಸೆಂಟ ಎಲ್ಲ ಬರುತ್ತಲ್ಲ, ಆ ಥರ ಎಲ್ಲ ಇದ್ದರೆ ಟ್ರಾವೆಲ್ ಮಾಡೋಕ್ಕೆ ಹೋಗ್ಬೇಡಿ. ನಾರ್ಮಲ್ ಇದೆ, ಡಾಕ್ಟರ್ ಓಕೆ ಅಂದರು ಅಂದರೆ ಮಾತ್ರ ಸ್ವಲ್ಪ ಟ್ರಾವೆಲ್ ಮಾಡ್ಬೋದು ಈ ಫೋರ್ತ್ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಅಂತ ಹೇಳ್ಬೋದು. ಸೊ ಇದಿಷ್ಟು ನನ್ನ ಒಂದು ಫೋರ್ತ್ ಮಂತ್ನ ಒಂದು ಜರ್ನಿ ಅಂತ ಹೇಳ್ಬೋದು. ನಾನು ಅದೇ ಹೇಳಿ ನಾನು ಏನು ಚೇಂಜ್ ಮಾಡ್ಕೊಡ್ತೀನಿ ಅಂದರೆ ಸ್ವಲ್ಪ ವಾಕ್ ಮಾಡ್ತಾಯಿದ್ದೀನಿ, ಮತ್ತು ತ್ರೀ ಅವರ್ಸ್ಗೆ ಒಂದ್ಸತಿ, ಟೂ ಅವರ್ಸ್ಗೆ ಒಂದ್ಸತಿ ಏನಾದರೂ ತಿಂತಾನೇ ಇದ್ದೀನಿ. ಫ್ರೂಟ್ಸ್ ತಿಂತೀನಿ, ಇಲ್ಲ ಡ್ರೈ ಫ್ರೂಟ್ಸ್ನ ತಿಂತೀನಿ. ಮತ್ತು ಮದರ್ ಹಾರ್ಲಿಕ್ಸ್ನ ಎಷ್ಟು ತಿಂಗ್ಳಿಗೆ ಸ್ಟಾರ್ಟ್ ಮಾಡಿದೆ ಅಂತ ತುಂಬ ಜನ ಕಾಮೆಂಟ್ ಮಾಡ್ತಾರೆ. ನಾನು ಸೆಕೆಂಡ್ ಮಂತಿಂದನೇ ಸ್ಟಾರ್ಟ್ ಮಾಡಿದೆ Mother Horlicks. Almost second time is second month ಲಾಸ್ಟ್ಗೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬೋದು. ನೀವು ಸ್ಟಾರ್ಟ್ ಮಾಡ್ಬೋದು, ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡ್ಬೋದು, ಅದರಲ್ಲಿ ಏನಿಲ್ಲ. ಮದರ್ ಹಾರ್ಲಿಕ್ಸ್ ತೊಗೊತಾನೆ ಇದ್ದೀನಿ ಆವಾಗಿಂದನೂ. ಹಾಗೆ.
ಡಾಕ್ಟರ್ ಕೊಟ್ಟಿರಲ್ಲ ಬಿಸ್ಕೆಟ್ಸು, ಅದನ್ನ ತೊಗೋತಾ ಇದ್ದೀನಿ. ಇಷ್ಟೇ ಫ್ರೂಟ್ಸು ಮತ್ತು ತರಕಾರಿ, ಸೌತೆಕಾಯಿ ಕ್ಯಾರೆಟು ತುಂಬ ತಿಂತಾ ಇದ್ದೀನಿ. ಮೊಳಕೆ ಕಾಳು ಇರುತ್ತಲ್ಲ ಅದ್ರ ಜೊತೆ, ಅಥವಾ ಬರೀ ಸೌತೆಕಾಯಿನ ಕ್ಯಾರೆಟ್ನ ಡೈಲಿ ಒಂದು ಸೌತೆಕಾಯಿ ಒಂದು ಕ್ಯಾರೆಟ್ ಆದರೂ ತಿಂತಾನೆ ಇದ್ದೀನಿ. ಫುಲ್ಲಲ್ಲ, ಒಂದು ಸ್ವಲ್ಪ ಡೈಲಿ ಕ್ಯಾರೆಟು ಸೌತೆಕಾಯಿ ಅಂತೂ ಏನೋ ಇಷ್ಟ ಆಗ್ತಿದೆ ಜಾಸ್ತಿ. ಸೊ ಅದನ್ನು ತಿಂತಾ ಇದ್ದೀನಿ ಹಸಿಯಾಗೇ. ಇದಿಷ್ಟು ಹಾಲು ಬೆಳಗ್ಗೆ ಸಂಜೆ ಕುಡಿತಾ ಇದ್ದೀನಿ. ರಾತ್ರಿ ಇನ್ನೂ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಯಾಕಂದರೆ ನಾವು ಊಟ ತಿನ್ನೋದೇ ಸ್ವಲ್ಪ ಲೇಟ್ ಆಗುತ್ತೆ, ನೈನ್ ತರ್ಟಿ ಆಗಿಬಿಟ್ಟಿರುತ್ತೆ. ಮತ್ತು ಅದ್ರ ಮೇಲೆ ಮತ್ತೆ ಊಟ ತಿಂದು ಹಂಗೆ ಮಲಗಿದ್ರೆ ಹೆವಿ ಆಗ್ಬೋದು ಅಂದ್ಬಿಟ್ಟು ನಾನು ನೈಟ್ ಇನ್ನೂ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ನೋಡೋಣ, ಅದೇ ಅನ್ಕೋತಾ ಇದ್ದೀನಿ. ಫಿಫ್ತ್ ಮಂತಿಗೆ ಬಂದಿದ ತಕ್ಷಣ ಸ್ವಲ್ಪ ಊಟ ಬೇಗ ತಿನ್ನೋಣ. ಅಂದರೆ ನನಗೆ ಹಸ್ಬೆಂಡು ಮಗ ಎಲ್ಲರ ಜೊತೆ ತಿನ್ನೋಕ್ಕೆ ತುಂಬ ಇಷ್ಟ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತೀನಿ. ಬಟ್ ಈ ಒಂದು ಫಿಫ್ತ್ ಮಂತಿಗೆ ಬಿದ್ದಾಗಿಂದ ಒಂದು ಏಯ್ಟ್ಗೆ ಸೆವೆನ್ ತರ್ಟಿ ಏಯ್ಟ್ಗೆ ಊಟ ಮುಗಿಸ್ಕೊಂಡ್ರೆ ಆಮೇಲೆ ನಾನು ಸ್ವಲ್ಪ ಹಾಲು ಕುಡಿದು ಆಮೇಲೆ ಬಿಸಿ ನೀರು ಕುಡಿಬೋದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಫೋರ್ತ್ ಮಂತ್ ಮುಗಿಯೋ ತನಕ ಸೇಮ್ ಹಾಲು ಕುಡಿಯೋಕೆ ಹೋಗೋದಿಲ್ಲ. ಬೆಳಗ್ಗೆ ಸಂಜೆ ಎರಡು ಟೈಮ್ ಕುಡಿತಾ ಇದ್ದೀನಲ್ಲ ಅಷ್ಟೇ ಸಾಕು ಅಂತ ಅನಿಸುತ್ತೆ. ಒಂದು ತ್ರೀ ಡೇಸ್ ಕಾಫಿ ಕುಡಿದೆ, ಕಾಫಿ ಕುಡ್ದಾಗಿಂದನೇ ಗ್ಯಾಸ್ಟ್ರಿಕ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಬಟ್ ಇಲ್ಲ, ಫೋರ್ತ್ ಮಂತಿಗೆ ಬಂದಮೇಲೆ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಅಷ್ಟೇ ತಲೆನೋವು ಸ್ಟಾರ್ಟ್ ಆಗಿತ್ತು. ಹೌದು, ಕ್ಯಾ ಅವ್ರು ಯಾರೋ ಕಾಮೆಂಟ್ ಮಾಡಿದರು ನನಗೆ, ತಲೆನೋವು ಏನಾದರೂ ನಿಮಗೆ ಔಷಧಿ ಗೊತ್ತಾದರೆ ನನಗೂ ಹೇಳಿ ಅಂತ. ಬಟ್ ನನಗೆ ಕಡಿಮೆ ಆಗ್ಬಿಡ್ತು, ನಾನು ಏನೂ ಮಾಡೋಕ್ಕೆ ಹೋಗಿಲ್ಲ. ಅದೊಂದು ವೀಕ್ ಮಾತ್ರ ತುಂಬ ತಲೆನೋವು ಬರ್ತಾಯಿತ್ತು. ಆಮೇಲೆ ಅದಷ್ಟಿಗೆ ಅದೇ ಕಡಿಮೆ ಆಯಿತು. ನಂಗೆ ತಲೆನೋವು ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಸ್ಟಾರ್ಟಿಂಗ್ ಫೋರ್ ಮಂತ್ಸ್ ಬಿದ್ದ ತಕ್ಷಣ ತಲೆನೋವು ಬಂತಲ್ಲ, ಕೆಲ್ ಅತ್ತೆ ಎಲ್ಲ ಹೇಳ್ತಿದ್ರು ಈ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಬ್ರಿಗೆ ತಲೆನೋವು ಬರುತ್ತೆ ಅಂತ. ಸೊ ಹಂಗೆ ಆಯಿತಾ ಅಂದ್ಕೊಂಡೆ ನನಗೂ, ಬಟ್ ಇಲ್ಲ, ಅದು ನಾರ್ಮಲ್ ಆಯಿತು. ಸೊ ಇದಿಷ್ಟು ನನ್ನ ಒಂದು fourth month pregnancy journey. So ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ please like, share, comment. Bye, next video ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.